ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸಂಪಾತಿ ಜಟಾಯುಗಳು ಸೂರ್ಯನ ಸಮೀಪಕ್ಕೆ ಹೋದ ವೃತ್ತಾಂತವನ್ನು ತಿಳಿಸುವ 61ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಪಾತಿಯು ಹೇಳಿದನು, ಎಲೈ ವಾನರ ಶ್ರೇಷ್ಠರೇ, ಆಗ ನಾನು ನಿಶಾಕರ ಮುನಿಯನ್ನು ಕುರಿತು ಹೀಗೆಂದೆನು. ಮುನಿಗಳೇ, ನನ್ನ ಮೈಯೆಲ್ಲ ವ್ರಣದಿಂದ ಘಾಸಿಯಾಗಿದೆ, ಬಹಳ ಆಯಾಸದಿಂದ ನರಳುತ್ತಿದ್ದೇನೆ. ಹೆಚ್ಚು ಮಾತನಾಡಲು ನನಗೆ ಶಕ್ತಿಯಿಲ್ಲ. ನಾನು ನನ್ನ ತಮ್ಮನಾದ ಜಟಾಯುವು ಅಹಂಕಾರದಿಂದ ನಮ್ಮೀರ್ವರ ಪರಾಕ್ರಮವನ್ನು ಪರೀಕ್ಷಿಸಬೇಕೆಂದು ಆಕಾಶದಲ್ಲಿ ಹಾರತೊಡಗಿದೆವು. ಕೈಲಾಸ ಶಿಖರದಲ್ಲಿರುವ ಋಷಿಗಳೆದುರಿಗೆ ನಾವಿಬ್ಬರೂ ಸೂರ್ಯನ ಹಿಂದೆ ಹಾರಿ ಹೋಗಬೇಕೆಂದು ಪಣವನ್ನು ತೊಟ್ಟಿದ್ದೆವು. ನಾವು ಆಕಾಶದಲ್ಲಿ ಹಾರುತ್ತಾ ಭೂಮಂಡಲದಲ್ಲಿರುವ ಪರ್ವತಗಳನ್ನು, ನದಿಗಳನ್ನು, ಅರಣ್ಯಗಳನ್ನು ನೋಡುತ್ತಿದ್ದೆವು. ಹಿಮವಂತ, ವಿಂಧ್ಯ ಮತ್ತು ಮೇರು ಪರ್ವತಗಳು ದೂರದಿಂದ ನಾವು ನೋಡುವಾಗ ನೀರಿನಲ್ಲಿರುವ ಆನೆಗಳಂತೆ ಕಾಣಿಸುತ್ತಿದ್ದವು. ನಾವಿಬ್ಬರೂ ಸೂರ್ಯನ ಬಳಿಗೆ ಹೋಗುತ್ತಾ ಹೋಗುತ್ತಾ ಬಳಲಿ ಹೋದೆವು. ಆಯಾಸದಿಂದ ಮೈ ಬೆವರಿತು, ಎಚ್ಚರ ದಪ್ಪುವಂತಾಯಿತು. ಯಾವುದು ದಕ್ಷಿಣ ದಿಕ್ಕು, ಯಾವುದು ಆಗ್ನೇಯ ದಿಕ್ಕು, ಯಾವುದು ಪಶ್ಚಿಮ ದಿಕ್ಕು ಎಂಬುದು ತಿಳಿಯದೆ ಹೋಯಿತು. ಪ್ರಳಯ ಕಾಲದ ಬೆಂಕಿಯಿಂದ ಸುಟ್ಟು ಹೋಗುತ್ತಿದ್ದೇವೋ ಎಂಬಂತೆ ಆಯಿತು. ಬುದ್ಧಿ ಕೆಟ್ಟಿತು. ಆಗ ನಾನು ಮೇಲಕ್ಕೆ ನೋಡಲು ಸೂರ್ಯನು ಭೂಮಿಯಷ್ಟು ದೊಡ್ಡದಾಗಿ ಕಾಣಿಸಿದನು. ಅಷ್ಟರಲ್ಲಿ ಜಟಾಯುವು ನನಗೆ ಹೇಳದೆಯೇ ಹಾರಾಟವನ್ನು ಮುಗಿಸಿ ಭೂಮಿಯ ಕಡೆಗೆ ಹಿಂತಿರುಗಿದನು. ನಾನು ಅದನ್ನು ಕಂಡು ನನ್ನ ರೆಕ್ಕೆಗಳಿಂದ ಅವನಿಗೆ ನೆರಳನ್ನು ಉಂಟು ಮಾಡುತ್ತಾ ನಾನು ಕೆಳಗಿಳಿದೆನು. ಜಟಾಯುವು ಸೂರ್ಯಪ್ರಭೆಯಿಂದ ಸುಟ್ಟು ಹೋದಾನೋ ಎಂಬ ಭಯ ಎಂದು ನನಗೆ ಭಯವಾಗಿದ್ದಿತು. ಅಷ್ಟರಲ್ಲಿ ವಾಯುಪಥದಿಂದ ಇಳಿಯುವಾಗ ನನ್ನ ರೆಕ್ಕೆಗಳು ಸೂರ್ಯ ಪ್ರಕಾಶಕ್ಕೆ ಸಿಕ್ಕಿ ಸುಟ್ಟು ಹೋದವು. ನಾನು ರೆಕ್ಕೆ ಸುಟ್ಟವನಾಗಿ ಜಡನಂತಾದೆನು. ಕೂಡಲೇ ಈ ಪರ್ವತದ ಮೇಲೆ ಬಿದ್ದು ಹೋದೆನು. ಜಟಾಯುವು ಜನಸ್ಥಾನದಲ್ಲಿ ಬಿದ್ದು ಹೋಗಿರಬೇಕೆಂದು ನನ್ನ ಊಹೆ. ಮುನಿಗಳೇ, ನನಗೆ ಪಕ್ಷಿರಾಜ್ಯಾಧಿಪತ್ಯ ಹೋಯಿತು. ತಮ್ಮನು ಏನಾದನೋ ತಿಳಿಯದು. ರೆಕ್ಕೆಗಳು ಸುಟ್ಟು ಹೋದವು. ನನ್ನ ಪೌರುಷವಡಗಿತು. ಇನ್ನು ನಾನು ಏಕೆ ಬದುಕಿರಬೇಕು? ಈ ಪರ್ವತ ಶೃಂಗದಿಂದ ಧುಮುಕಿ ಪ್ರಾಣವನ್ನು ಬಿಡುತ್ತೇನೆ ಎಂದು ನಾನು ನಿಶಾಕರ ಮುನಿಗೆ ಹೇಳಿದೆನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.